ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed second ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಪತ್ರಿಕೆ 1ರಲ್ಲಿ ಬರುವ ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಅಸೆಸ್ಮೆಂಟ್, ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆ, ಇದನ್ನು ನಾವು ಸಾಮಾನ್ಯವಾಗಿ Psychology ಮನೋವಿಜ್ಞಾನ ಅಂತ ಕರಿತೀವಿ. ಈ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರಶ್ನೆ, ಅಭಿಪ್ರೇರಣೆಯ ಅರ್ಥ ಮತ್ತು ಸ್ವರೂಪವನ್ನು ವಿವರಿಸಿರಿ. Explain meaning and nature of motivation. Introduction, ಪೀಠಿಕೆ. ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಅಭಿಪ್ರೇರಣೆಯು ಒಂದು ಮುಖ್ಯವಾದ ಅಂಶವಾಗಿದ್ದು, ವ್ಯಕ್ತಿಯನ್ನು ನಿರ್ದಿಷ್ಟ ಗುರಿಯೆಡೆಗೆ ಪ್ರಚೋದಿಸುವ ಶಕ್ತಿ. ಇದು ವ್ಯಕ್ತಿಯ ಆಂತರಿಕ ಸಂಪನ್ಮೂಲವಾಗಿದೆ. ಅಭಿಪ್ರೇರಣೆ ಅನ್ನೋದು ವ್ಯಕ್ತಿ ತನ್ನ ಗುರಿಯ ಕಡೆಗೆ ಸಾಗಲು ಪ್ರಚೋದನೆಯನ್ನು ನೀಡುವಂಥ ಒಂದು ಶಕ್ತಿಯಾಗಿರುತ್ತೆ. ಇದು ವ್ಯಕ್ತಿಯ ಆಂತರಿಕವಾದ ಒಂದು ಸಂಪನ್ಮೂಲವಾಗಿದೆ. ಹಾಗಾದರೆ ಅಭಿಪ್ರೇರಣೆ ಅಂದ್ರೆ ಏನು, ಅದರ ಅರ್ಥವನ್ನು ಈಗ ನಾವು ತಿಳಿದುಕೊಳ್ಳೋಣ. ಅಭಿಪ್ರೇರಣೆ ಎಂಬ ಪದವನ್ನು ಇಂಗ್ಲಿಷ್ ಭಾಷೆಯ ಮೋಟಿವೇಶನ್ ಎಂಬ ಪದಕ್ಕೆ ಸಮಾನವಾಗಿ ಬಳಸಲಾಗುತ್ತಿದೆ. ಮೋಟಿವೇಶನ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಮೂವರ್ಸ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಚಲಿಸುವಂತೆ ಮಾಡು, ಕಾರ್ಯೋನ್ಮುಖವಾಗುವಂತೆ ಮಾಡು ಎಂದಾಗುವುದು. ಒಟ್ಟಾರೆಯಾಗಿ ಅಭಿಪ್ರೇರಣೆ ಎಂದರೆ ವ್ಯಕ್ತಿಯನ್ನು ಕ್ರಿಯಾಶೀಲನನ್ನಾಗಿ ಮಾಡುವ ಪ್ರಕ್ರಿಯೆ ಆಗಿದೆ. ಅಭಿಪ್ರೇರಣೆಯ ವ್ಯಾಖ್ಯೆಗಳು. ಬರ್ನಾರ್ಡ್ ರವರ ಪ್ರಕಾರ ವ್ಯಕ್ತಿಯನ್ನು ನಿರ್ದಿಷ್ಟ ಗುರಿಯ ಕಡೆಗೆ ಪ್ರಚೋದಿಸುವ ಶಕ್ತಿಯೇ ಅಭಿಪ್ರೇರಣೆಯಾಗಿದೆ. ಒಬ್ಬ ವ್ಯಕ್ತಿಯನ್ನು ಒಂದು ನಿರ್ದಿಷ್ಟ ಗುರಿಯ ಕಡೆಗೆ ಪ್ರಚೋದಿಸುವಂಥ ಶಕ್ತಿಗೆ ಅಭಿಪ್ರೇರಣೆ ಅಂತ ಕರೀತಾರೆ. ಸ್ಕಿನ್ನರ್ ಅವರ ಪ್ರಕಾರ ಕಲಿಕೆಯಲ್ಲಿ ಅಪೇಕ್ಷಿತ ವರ್ತನೆಯನ್ನು ಹುರಿದುಂಬಿಸುವ, ಪ್ರಚೋದಿಸುವ ಮತ್ತು ನಿರ್ದೇಶಿಸುವುದನ್ನೇ ಅಭಿಪ್ರೇರಣೆ ಎನ್ನುವರು. ನೆಕ್ಸ್ಟ್ ಒನ್, ಮಾಸ್ಲೋರವರ ಪ್ರಕಾರ ಅಭಿಪ್ರೇರಣೆ ಅಂದ್ರೆ ಪ್ರತಿಯೊಂದು ಜೀವಿಯಲ್ಲಿಯೂ ಕಂಡುಬರುವ ಸಾಮಾನ್ಯ ಲಕ್ಷಣವೇ ಅಭಿಪ್ರೇರಣೆಯಾಗಿದೆ. ಅಭಿಪ್ರೇರಣೆಯು ನಿರಂತರ, ಚಲನಶೀಲ, ಸಂಕೀರ್ಣವಾದ ಪ್ರಕ್ರಿಯೆಯಾಗಿದೆ. ಹಾಗಾದರೆ ಅಭಿಪ್ರೇರಣೆಯ ಪ್ರಕಾರಗಳು ಯಾವ್ಯಾವು? ಈ ಒಂದು ಪ್ರಶ್ನೆಯಲ್ಲಿ ಅಭಿಪ್ರೇರಣೆಯ ಪ್ರಕಾರಗಳನ್ನ ಕೇಳಿಲ್ರಿ, ಅದು 5 ಮಾರ್ಕ್ಸಿನ ಕ್ವಶನ್. ಒಂದು ವೇಳೆ 10 ಮಾರ್ಕ್ಸಿನ ಕ್ವಶನ್ ಕೇಳಿದ್ರೆ ಪ್ರಕಾರಗಳನ್ನು ಕೇಳುವಂಥ ಸಾಧ್ಯತೆ ಐತೆ, ಅದಕ್ಕೋಸ್ಕರ ಅದನ್ನು ಹೇಳ್ಬಿಡ್ತೀನಿ ನಾನೀಗ. ಅಭಿಪ್ರೇರಣೆಯಲ್ಲಿ ಪ್ರಮುಖವಾಗಿ ಎರಡು ಪ್ರಕಾರಗಳು ಬರ್ತಾವ್ರಿ. ಒಂದು ಆಂತರಿಕ ಅಭಿಪ್ರೇರಣೆ, ಇನ್ನೊಂದು ಬಾಹ್ಯ ಅಭಿಪ್ರೇರಣೆ. ಮೊದಲನೇದಾಗಿ ಆಂತರಿಕ ಅಭಿಪ್ರೇರಣೆ. ಇದಕ್ಕೆ ಅಂತರ್ಗತ ಅಭಿಪ್ರೇರಣೆ, ಶಾಶ್ವತ ಪ್ರೇರಣೆ ಅಂತ ಕೂಡ ಕರೀತಾರೆ. ಹಾಗಾದ್ರೆ ಆಂತರಿಕ ಅಭಿಪ್ರೇರಣೆ ಅಂದ್ರೇನು? ವಿದ್ಯಾರ್ಥಿಯು ಆತ್ಮ ಸಂತೋಷಕ್ಕಾಗಿ ಒಂದು ಚಟುವಟಿಕೆಯಲ್ಲಿ ತೊಡಗುತ್ತಾನೆ. ವಿದ್ಯಾರ್ಥಿಗಳು ತಮ್ಮ ಆತ್ಮ ಸಂತೋಷಕ್ಕಾಗಿ, ತಮ್ಮ ಖುಷಿಗಾಗಿ ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ತೊಡಗುತ್ತಾರಲ್ಲ, ಅದಕ್ಕೆ ನಾವು ಆಂತರಿಕ ಅಭಿಪ್ರೇರಣೆ ಅಂತ ಕರಿತೀವಿ. ಇಲ್ಲಿ ಪ್ರೇರಣೆಯು ವ್ಯಕ್ತಿಯ ಒಳಗಿನಿಂದ ಹೊರಹೊಮ್ಮುತ್ತದೆ. ವ್ಯಕ್ತಿಯ ಅಂತರಂಗದಿಂದ, ವ್ಯಕ್ತಿಯ ಒಳಗಿನಿಂದ ಪ್ರೇರಣೆ ಅನ್ನೋದು ಹೊರಹೊಮ್ಮತೈತಿ. ಅದನ್ನು ನಾವು ಆಂತರಿಕ ಪ್ರೇರಣೆ ಅಂತ ಕರಿತೀವಿ. ಉದಾಹರಣೆಗೆ, ಹಾಡುವುದು ವ್ಯಕ್ತಿಗೆ ಆನಂದವನ್ನು ನೀಡುತ್ತದೆ, ಶಿಕ್ಷಕನಿಗೆ ಬೋಧನೆ ತೃಪ್ತಿಯನ್ನು ನೀಡುತ್ತದೆ. ಯಾವುದು ನಮಗೆ ಖುಷಿ ನೀಡುತ್ತಾ, ಯಾವುದು ನಮಗೆ ಸಂತೋಷವನ್ನು ನೀಡುತ್ತಾ, ಆ ಕೆಲಸವನ್ನು ನಾವು ಸ್ವತಃ ಪ್ರೇರಣೆಯಿಂದ ಮಾಡ್ತೀವಿ. ನಮ್ಗೆ ಯಾರೂ ಹೇಳೋದು ಬೇಕಾಗಿಲ್ಲ, ನಾವೇ ಆ ಕೆಲಸವನ್ನು ಮಾಡೋದಕ್ಕೆ ಆಂತರಿಕ ಪ್ರೇರಣೆ ಅಂತ ಕರೀತಾರೆ. ನಮ್ಮ ಒಳಗಿನಿಂದ ಪ್ರೇರಣೆ ಬರುವುದೇ ಆಂತರಿಕ ಪ್ರೇರಣೆಯಾಗಿದೆ. ಆಂತರಿಕ ಪ್ರೇರಣೆ ಕಲಿಕೆಯಲ್ಲಿ ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ. ನಮ್ಮ ಬೋಧನಾ ಕಲಿಕಾ ವ್ಯವಸ್ಥೆಯಲ್ಲಿ ಆಂತರಿಕ ಪ್ರೇರಣೆ ಅನ್ನೋದು ಹೆಚ್ಚಿನ ಮಹತ್ವವನ್ನು ಹೊಂದೈತಿ. ಆಂತರಿಕ ಪ್ರೇರಣೆಯಿಂದಾಗಿ ಕಲಿಕೆ ಪುನರ್ಬಲನ ಒದಗಿಸುತ್ತದೆ. ಈ ಒಂದು ಆಂತರಿಕ ಪ್ರೇರಣೆಯು ಕಲಿಕೆಗೆ ಪುನರ್ಬಲನವನ್ನು ಒದಗಿಸ್ತೈತಿ, ಪ್ರತಿಪುಷ್ಟೀಕರಣವನ್ನು ನೀಡ್ತೈತಿ. ಅರ್ಥಪೂರ್ಣವಾದ ಕಲಿಕೆಗೆ ಸಹಕಾರಿಯಾಗಿದೆ. ಈ ಒಂದು ಆಂತರಿಕ ಅಭಿಪ್ರೇರಣೆಯು ಅರ್ಥಪೂರ್ಣ ಕಲಿಕೆಗೆ ಸಹಕಾರಿಯಾಗಿದೆ. ಆಂತರಿಕ ಅಭಿಪ್ರೇರಣೆಯು ದೀರ್ಘಕಾಲಿಕವಾದುದು. ಇದು ದೀರ್ಘಕಾಲದವರೆಗೂ ನಮ್ಮ ಜೊತೆಯಲ್ಲಿ ಇರ್ತೈತಿ ಆಂತರಿಕ ಅಭಿಪ್ರೇರಣೆ ಅನ್ನೋದು. ನೆಕ್ಸ್ಟ್ ಬಾಹ್ಯ ಅಭಿಪ್ರೇರಣೆ. ಇಲ್ಲಿ ಪ್ರೇರಣೆಯು ಜೀವಿಯ ದೇಹದ ಹೊರಗಿನಿಂದ ಬರುತ್ತದೆ. ನೋಡ್ರಿ, ಆಂತರಿಕ ಅಭಿಪ್ರೇರಣೆ ಜೀವಿಯ ದೇಹದ ಒಳಗಿನಿಂದ ಬಂದ್ರೆ, ಬಾಹ್ಯ ಅಭಿಪ್ರೇರಣೆಯು ಹೊರಗಿನಿಂದ ಪ್ರಚೋದಿಸಲ್ಪಟ್ಟಿರ್ತೈತಿ, ಹೊರಗಿನಿಂದ ಬಂದಿರ್ತೈತಿ. ತಾನು ತೊಡಗಿರುವ ಚಟುವಟಿಕೆಗಳು ಲಾಭದಾಯಕವಾಗಿರುವುದರಿಂದ ವ್ಯಕ್ತಿಯು ಆ ಚಟುವಟಿಕೆಗಳಲ್ಲಿ ತೊಡಗಿರುತ್ತಾನೆ. ಯಾವುದೋ ಒಂದು ಚಟುವಟಿಕೆಯಲ್ಲಿ ತಾನು ತೊಡಗ್ಯಾನಂದ್ರೆ ಅದರಿಂದ ಏನಾದರೂ ಲಾಭ ಐತಪ್ಪ, ಅದು ಲಾಭದಾಯಕ ಅಂದ್ರೆ ಆ ಚಟುವಟಿಕೆಯಲ್ಲಿ ವ್ಯಕ್ತಿ ತೊಡಗ್ತಾನೆ. ಅದರಿಂದ ದೊರಕುವಂಥ ಲಾಭವು ಪುರಸ್ಕಾರವಿರಬಹುದು, ಹೊಗಳಿಕೆ ಇರಬಹುದು. ಅದರಿಂದ ಏನಾದರೂ ಪುರಸ್ಕಾರನಾದರೂ ಸಿಗ್ಬೋದು, ಹೊಗಳಿಕೆನಾದರೂ ಸಿಗ್ಬೋದು. ಅದಕ್ಕೋಸ್ಕರ ಏನಾದರೂ ಕೆಲಸವನ್ನು ಮಾಡಿದ್ರೆ ಅದಕ್ಕೆ ಬಾಹ್ಯ ಅಭಿಪ್ರೇರಣೆ ಅಂತ ಕರಿತೀವಿ. ಶಿಕ್ಷಕನು ಬೋಧನೆಯಲ್ಲಿ ತೊಡಗಿರುವುದು ಅವನಿಗೆ ಜೀವನೋಪಾಯವನ್ನು ಒದಗಿಸುತ್ತದೆ. ಈಗ ಜೀವನೋಪಾಯಕ್ಕೋಸ್ಕರ ಬೋಧನೆಯಲ್ಲಿ ತೊಡಗಿದ್ರೆ ಅದು ಬಾಹ್ಯ ಪ್ರೇರಣೆ. ಆತ್ಮ ಸಂತೋಷಕ್ಕಾಗಿ, ಆತ್ಮತೃಪ್ತಿಗಾಗಿ ಬೋಧನೆಯನ್ನು ಮಾಡಿದ್ರೆ ಅದು ಆಂತರಿಕ ಪ್ರೇರಣೆ ಆಗಿರುತ್ತೆ ರೀ. ಬಾಹ್ಯ ಪ್ರೇರಣೆಗೆ ಇನ್ನೊಂದು ಸ್ವಲ್ಪ ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಏನಾದರೂ ಶಾಲೆಯಲ್ಲಿ ನಾವು ಕ್ವಿಜ್ನ ಆಗಿರ್ಬೋದು, ಪರೀಕ್ಷೆಗಳನ್ನ, ಟೆಸ್ಟ್ಗಳನ್ನ ನಡೆಸಿದ ಮೇಲೆ ಫಸ್ಟ್ ಬಂದವ್ರಿಗೆ ಪ್ರೈಸ್ ಕೊಡ್ತೀವಿ, ಏನಾದರೂ ಬಹುಮಾನವನ್ನು ಕೊಡ್ತೀವಿ ಅಂದ್ರೆ ಅದಕ್ಕೋಸ್ಕರ ಓದಿದ್ರೆ ಅದು ಬಾಹ್ಯ ಅಭಿಪ್ರೇರಣೆ ಆಗಿರುತ್ತೆ ರೀ. ಮತ್ತು ಆಮೇಲೆ ಗುಡ್, ವೆರಿ ಗುಡ್ ಅಂತ ಹೇಳ್ತಾರೆ ಟೀಚರ್, ಇವತ್ತು ನಾನು ಓದಿದ್ರೆ ನನಗೆ ಗುಡ್ ಹೇಳ್ತಾರೆ, ವೆರಿ ಗುಡ್ ಅಂತಾರೆ, ಶಬಾಷ್ ಅಂತಾರೆ ಅಂಥೇಳಿ ಆ ಒಂದು ಹೊಗಳಿಕೆಗೋಸ್ಕರ ಮಕ್ಕಳು ಕೆಲಸ ಮಾಡಿದ್ರೆ ಅದು ಬಾಹ್ಯ ಅಭಿಪ್ರೇರಣೆ ಆಗುತ್ತೆ. ನಾನು ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಬೇಕು, ನಾನೇನೋ ಜೀವನದಲ್ಲಿ ಸಾಧನೆ ಮಾಡ್ಬೇಕಂತೇಳಿ ತಾನೇ ಸ್ವತಃ ಅಧ್ಯಯನದಲ್ಲಿ ತೊಡಗಿದ್ರೆ ಅದು ಆಂತರಿಕ ಅಭಿಪ್ರೇರಣೆ. ಶಿಕ್ಷಕರು ಹೊಗಳ್ತಾರ, ಯಾರೋ ಗಮನಿಸ್ತಾರ, ನನಗೇನೋ ಪ್ರೈಸ್ ಕೊಡ್ತಾರ, ಬಹುಮಾನ ಕೊಡ್ತಾರ ಅಂಥೇಳಿ ಓದಿದ್ರೆ ಅದು ಬಾಹ್ಯ ಅಭಿಪ್ರೇರಣೆ ಆಗಿರುತ್ತೆ ರೀ. ಬಾಹ್ಯ ಪ್ರೇರಣೆಯು ಆಂತರಿಕ ಅಭಿಪ್ರೇರಣೆಯಷ್ಟು ಪ್ರಬಲವಲ್ಲದೆ ಹೋದರೂ ಮಕ್ಕಳ ವೈಯಕ್ತಿಕ ಭಿನ್ನತೆಯ ದೃಷ್ಟಿಯಿಂದ ಶಿಕ್ಷಕರು ಸಂದರ್ಭೋಚಿತವಾಗಿ ಕಲಿಕೆಗಾಗಿ ಬಾಹ್ಯ ಅಭಿಪ್ರೇರಣೆಯ ತಂತ್ರಗಳನ್ನು ಬಳಸಿಕೊಳ್ಳಬೇಕು. ಇದು ತಾತ್ಕಾಲಿಕವಾದುದು. ಬಾಹ್ಯ ಅಭಿಪ್ರೇರಣೆ ಅನ್ನೋದು ಕೇವಲ ತಾತ್ಕಾಲಿಕವಾಗಿರುತ್ತೆ, ಇದು ಎಲ್ಲ ವಿದ್ಯಾರ್ಥಿಗಳಿಗೂ ಅನ್ವಯಿಸಲ್ಲ. ಆದರೆ ವೈಯಕ್ತಿಕ ಭಿನ್ನತೆಯ ದೃಷ್ಟಿಯಿಂದ ಶಿಕ್ಷಕರು ಸಂದರ್ಭೋಚಿತವಾಗಿ ನಾವು ಬಾಹ್ಯ ಅಭಿಪ್ರೇರಣೆಯನ್ನು ಬಳಸ್ಕೋಬೇಕು ನಮ್ಮ ಬೋಧನೆಯ ಸಂದರ್ಭದಲ್ಲಿ. ಕಲಿಕೆಯ ಮೇಲೆ ಬಾಹ್ಯ ಅಭಿಪ್ರೇರಣೆಯ ಅಂಶಗಳು ಹೊಗಳಿಕೆ, ತೆಗಳಿಕೆ, ಸ್ಪರ್ಧೆ, ಸಹಕಾರ, ಪುರಸ್ಕಾರ, ದಂಡನೆ. ತಪ್ಪು ಮಾಡಿದಾಗ ಶಿಕ್ಷೆಯನ್ನು ಕೊಡೋದು ಆಗಿರ್ಬೋದು, ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಹೊಗಳೋದಾಗಿರ್ಬೋದು, ಸ್ಪರ್ಧೆಗಳನ್ನು ಏರ್ಪಡಿಸೋದು, ಹೊಗಳುವುದು, ತೆಗಳುವುದು, ಇವೆಲ್ಲವೂ ಕೂಡ ಬಾಹ್ಯ ಅಭಿಪ್ರೇರಣೆಯ ಅಂಶಗಳಾಗಿವೆ. ನೆಕ್ಸ್ಟ್, ಅಭಿಪ್ರೇರಣೆಯ ಸ್ವರೂಪ ಅಥವಾ ಲಕ್ಷಣಗಳು. ಈ ಪಾಯಿಂಟ್ ಐತ್ರಿ ಕ್ವಶನ್ ಒಳಗ. ಅಭಿಪ್ರೇರಣೆಯು ವ್ಯಕ್ತಿಯನ್ನು ಕ್ರಿಯಾಶೀಲನನ್ನಾಗಿ ಮಾಡುತ್ತದೆ. ಅಭಿಪ್ರೇರಣೆ ಅನ್ನೋದು ವ್ಯಕ್ತಿಯನ್ನ ಕ್ರಿಯಾಶೀಲನನ್ನಾಗಿ ಮಾಡುತ್ತದೆ ಅಂತ. ಇದು ವ್ಯಕ್ತಿಯ ಕ್ರಿಯೆ ಮತ್ತು ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ಅಭಿಪ್ರೇರಣೆಯು ವ್ಯಕ್ತಿ ಮಾಡುವಂತಹ ಕ್ರಿಯೆ, it means ಕೆಲಸವನ್ನು, ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಒನ್, ವ್ಯಕ್ತಿಯು ಗುರಿ ತಲುಪುವವರೆಗೂ ಅಭಿಪ್ರೇರಣೆ ಇರುವುದು. ನಾವೇನಾದ್ರೂ ಒಂದು ಗುರಿ ಉದ್ದೇಶವನ್ನು ಇಟ್ಕೊಂಡಿರ್ತೀವಲ್ಲ, ಆ ಗುರಿಯನ್ನು ತಲುಪುವವರೆಗೂ ಅಭಿಪ್ರೇರಣೆ ಇರ್ತೈತ್ರಿ. ಒಂದ್ ವೇಳೆ ಆ ಗುರಿಯನ್ನು ನಾವು ತಲುಪಿದ ಮೇಲೆ ಅಭಿಪ್ರೇರಣೆ ಅನ್ನೋದು ಅಲ್ಲಿಗೆ ಹೊರಟೋಗುತ್ತೆ. ಇದು ಬಾಹ್ಯ ಅಭಿಪ್ರೇರಣೆ ಆಗಿರುತ್ತೆ. ಆಂತರಿಕ ಅಭಿಪ್ರೇರಣೆ ಅನ್ನೋದು ನಿರಂತರವಾಗಿರುತ್ತೆ. ಬಾಹ್ಯ ಅಭಿಪ್ರೇರಣೆ ಅನ್ನೋದು ತಾತ್ಕಾಲಿಕವಾಗಿರುತ್ತೆ. ಅದೇನು ಮಾಡುತ್ತೆ, ಕೆಲವು ಗುರಿ ಮುಟ್ಟಿದ ತಕ್ಷಣ ಅಭಿಪ್ರೇರಣೆ ಅನ್ನೋದು ಹೊರಟೋಗುತ್ತೆ. ಉದಾಹರಣೆಗೆ, ಪರೀಕ್ಷೆಯಲ್ಲಿ ರ್ಯಾಂಕ್ ಗಳಿಸಬೇಕೆಂಬ ಅಭಿಪ್ರೇರಣೆಯು ವಿದ್ಯಾರ್ಥಿಯು ಸತತವಾಗಿ ಅಭ್ಯಾಸದಿಂದ ರ್ಯಾಂಕ್ ಗಳಿಸುವನು. ವಿದ್ಯಾರ್ಥಿಯಲ್ಲಿ ನಾನು ರ್ಯಾಂಕ್ ಬರ್ಬೇಕನ್ನೋ ಅಭಿಪ್ರೇರಣೆ ಇರುತ್ತೆ. ಆ ಅಭಿಪ್ರೇರಣೆಯಿಂದ ಸತತವಾಗಿ ಅಭ್ಯಾಸವನ್ನು ಮಾಡಿ ರ್ಯಾಂಕ್ ಗಳಿಸ್ತಾನೆ. ರ್ಯಾಂಕ್ ಗಳಿಸಿದ ಮೇಲೆ ಆ ಅಭಿಪ್ರೇರಣೆ ಹೊರಟೋಗುತ್ತೆ. ನೆಕ್ಸ್ಟ್, ಇದು ಸಾರ್ವತ್ರಿಕವಾದ ಲಕ್ಷಣಗಳನ್ನು ಒಳಗೊಂಡಿದೆ. ಅಭಿಪ್ರೇರಣೆ ಅನ್ನೋದು ಒಂದು ಸಾರ್ವತ್ರಿಕವಾದ ಲಕ್ಷಣವನ್ನು ಒಳಗೊಂಡಿದೆ. ನೆಕ್ಸ್ಟ್, ಆಂತರಿಕ ಪ್ರೇರಣೆಯು ಶಾಶ್ವತವಾದದ್ದು. ಆಂತರಿಕ ಅಭಿಪ್ರೇರಣೆ ಅನ್ನೋದು ಶಾಶ್ವತವಾಗಿ ನಮ್ಮ ಜೊತೆಲಿ ಇರ್ತೈತಿ. ಬಾಹ್ಯ ಪ್ರೇರಣೆಯು ತಾತ್ಕಾಲಿಕವಾದದ್ದು. ಆಂತರಿಕ ಪ್ರೇರಣೆ ಶಾಶ್ವತ, ಬಾಹ್ಯ ಪ್ರೇರಣೆ ತಾತ್ಕಾಲಿಕ. ಅಭಿಪ್ರೇರಣೆಯು ಮಕ್ಕಳಲ್ಲಿ ಆಸಕ್ತಿಯನ್ನು ಉಂಟು ಮಾಡುತ್ತದೆ. ಅಭಿಪ್ರೇರಣೆ ಅನ್ನೋದು ಮಕ್ಕಳಲ್ಲಿ ಆಸಕ್ತಿಯನ್ನು ಉಂಟು ಮಾಡುತ್ತಾ, ಕುತೂಹಲವನ್ನು ಉಂಟು ಮಾಡುತ್ತಾ, ಕಲಿಕೆಗೆ ಪ್ರಚೋದನೆಯನ್ನು ನೀಡುತ್ತಾ, ಪ್ರೇರಣೆಯನ್ನು ನೀಡುತ್ತಾ. ವೈಯಕ್ತಿಕ ಭಿನ್ನತೆಗಳಿಗನುಗುಣವಾಗಿ ಶಿಕ್ಷಕರು ಸಂದರ್ಭೋಚಿತವಾಗಿ ಕಲಿಕೆಗಾಗಿ ಬಾಹ್ಯ ಅಭಿಪ್ರೇರಣೆಯ ತಂತ್ರಗಳನ್ನು ಬಳಸಬೇಕು. ಸಂದರ್ಭೋಚಿತವಾಗಿ ನಾವು ಶಿಕ್ಷಕರಾದವರು ಮಕ್ಕಳ ವೈಯಕ್ತಿಕ ಭಿನ್ನತೆಗನುಗುಣವಾಗಿ ನಾವು ಬಾಹ್ಯ ಅಭಿಪ್ರೇರಣೆಯ ತಂತ್ರಗಳನ್ನು ಬಳಸ್ಕೋಬೇಕು. ಇದು ಒಂದು ನಿರಂತರವಾದ ಪ್ರಕ್ರಿಯೆಯಾಗಿದೆ. ಅಭಿಪ್ರೇರಣೆ ಅನ್ನೋದು ಒಂದು ನಿರಂತರವಾದ ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್ ಪಾಯಿಂಟ್, ಅಭಿಪ್ರೇರಣೆಯು ವರ್ತನೆಗಳ ಉಗಮಕ್ಕೆ ಕಾರಣವಾಗಿದೆ. ಅಭಿಪ್ರೇರಣೆಯು ವ್ಯಕ್ತಿಯನ್ನು ಉನ್ನತ ಮಟ್ಟಕ್ಕೆ ತಲುಪುವಂತೆ ಮಾಡುವುದು. ಒಂದು ಒಳ್ಳೆಯ ಅಭಿಪ್ರೇರಣೆ ಇತ್ತಂದ್ರೆ ಆ ವ್ಯಕ್ತಿ ಉನ್ನತ ಮಟ್ಟದ ಸಾಧನೆಯನ್ನು ಮಾಡ್ತಾನ್ರಿ. ಪ್ರತಿಯೊಂದು ಜೀವಿಯಲ್ಲಿಯೂ ಕಂಡು ಬರುವುದು. ಈ ಒಂದು ಅಭಿಪ್ರೇರಣೆ ಅನ್ನೋದು ಪ್ರತಿಯೊಂದು ಜೀವಿಯಲ್ಲಿಯೂ ಕೂಡ ಕಂಡು ಬರ್ತೈತಿ. ವ್ಯಕ್ತಿಯನ್ನು ನಿರ್ದಿಷ್ಟ ಗುರಿಯೆಡೆಗೆ ತಲುಪಲು ಪ್ರಚೋದನೆಯನ್ನು ನೀಡುತ್ತದೆ. ಈ ಅಭಿಪ್ರೇರಣೆ ಅನ್ನೋದು ವ್ಯಕ್ತಿಯು ನಿರ್ದಿಷ್ಟವಾದ ಗುರಿ ಕಡೆಗೆ ತಲುಪಲು, ಆ ಗುರಿಯನ್ನು ಸಾಧಿಸಲು ಪ್ರಚೋದನೆಯನ್ನು ನೀಡ್ತೈತಿ. ನಿರ್ದಿಷ್ಟ ಕಲಿಕೆ ಉಂಟಾಗುವುದು. ಅಭಿಪ್ರೇರಣೆಯಿಂದಾಗಿ ನಿರ್ದಿಷ್ಟವಾದ ಕಲಿಕೆ ಉಂಟಾಗುತ್ತದೆ. ವಿದ್ಯಾರ್ಥಿಗಳ ಉತ್ಸಾಹ ಭರಿತರಾಗುವರು. ಈ ಒಂದು ಅಭಿಪ್ರೇರಣೆಯಿಂದ ವಿದ್ಯಾರ್ಥಿಗಳೇನಾಗ್ತಾರೆ? ಉತ್ಸಾಹ ಭರಿತರಾಗುವರು. ಅಭಿಪ್ರೇರಣೆಯು ಜಟಿಲ ಸಮಸ್ಯೆಗಳಿಗೂ ಪರಿಹಾರವನ್ನು ಒದಗಿಸುತ್ತದೆ. ಈ ಅಭಿಪ್ರೇರಣೆ ಅನ್ನೋದು ತುಂಬ ಕಠಿಣವಾದ ಜಟಿಲವಾದ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಒದಗಿಸ್ತೈತಿ. ಕಲಿಕೆಯ ಮೇಲೆ ಪ್ರಭಾವ ಬೀರುವುದು. ಇದೇನು ಮಾಡುತ್ತೆ? ಅಭಿಪ್ರೇರಣೆ ಅನ್ನೋದು ಕಲಿಕೆಯ ಮೇಲೆ ಪ್ರಭಾವವನ್ನು ಬೀರ್ತೈತಿ. ಅಭಿಪ್ರೇರಣೆಯು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖವಾದ ಅಂಶವಾಗಿದೆ.
ಅಭಿಪ್ರೇರಣೆಯು ಸಂಕೀರ್ಣವಾದ ಪ್ರಕ್ರಿಯೆಯಾಗಿದೆ. ಅಭಿಪ್ರೇರಣೆಯು ವ್ಯಕ್ತಿಯ ಆಂತರಿಕ ಸಂಪನ್ಮೂಲವಾಗಿದೆ. ಇದು ವ್ಯಕ್ತಿಯ ಒಂದು ಆಂತರಿಕವಾದಂತಹ ಸಂಪನ್ಮೂಲವಾಗಿರುತ್ತದೆ. ಒಟ್ಟಾರೆಯಾಗಿ ಅಭಿಪ್ರೇರಣೆ ಅನ್ನೋದು ನಮ್ಮ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತೈತಿ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತಾನು ಅಂದುಕೊಂಡಂಥ ಗುರಿ ಉದ್ದೇಶಗಳನ್ನು ಸಾಧಿಸ್ಬೇಕಂದ್ರೆ ಅವ್ರಿಗೆ ಅಭಿಪ್ರೇರಣೆ ಅನ್ನೋದು ಅತ್ಯಂತ ಅವಶ್ಯಕವಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಮಾನಸಿಕ ಆರೋಗ್ಯ ಹಾಗೂ ಸ್ವಾಸ್ಥ್ಯದ ಅರ್ಥ ಹಾಗೂ ಮಹತ್ವವನ್ನು ವಿವರಿಸಿರಿ. Explain the meaning and importance of mental health and hygiene. Introduction, ಪೀಠಿಕೆ. ಮಾನಸಿಕ ಆರೋಗ್ಯಶಾಸ್ತ್ರವು ಮಾನಸಿಕ ಆರೋಗ್ಯವನ್ನು ಪಡೆಯುವಂತಹ ಮತ್ತು ಮಾನಸಿಕ ಅಸ್ವಸ್ಥತೆಯನ್ನು ತಡೆಗಟ್ಟುವಂತಹ ವಿಷಯಗಳನ್ನು ಚರ್ಚಿಸುವಂತಹ ವಿಜ್ಞಾನದ ಒಂದು ಶಾಖೆಯಾಗಿದೆ. ಇದು ಮಾನಸಿಕ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತಹ ಜ್ಞಾನವನ್ನು ಹೊಂದಿದೆ. ವ್ಯಕ್ತಿಯ ಮಾನಸಿಕ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂಥ ಜ್ಞಾನವನ್ನು ಇದು ಹೊಂದಿರ್ತೈತಿ. ಮಾನಸಿಕ ಆರೋಗ್ಯಶಾಸ್ತ್ರವು ಮಾನಸಿಕ ಆರೋಗ್ಯವನ್ನು ಪಡೆಯುವ ಮಾರ್ಗವಾದರೆ ಮಾನಸಿಕ ಆರೋಗ್ಯವು ಅದರ ಫಲವಾಗಿದೆ. ಆಧುನಿಕ ಶಿಕ್ಷಣದಲ್ಲಿ ಮಾನಸಿಕ ಆರೋಗ್ಯದ ಪರಿಕಲ್ಪನೆ ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ಆರೋಗ್ಯ ಎಂದರೆ ದೇಹ ಮತ್ತು ಮನಸ್ಸು ಎರಡೂ ಸುಸ್ಥಿತಿಯಲ್ಲಿರುವುದು ಎಂದರ್ಥ. ನೋಡ್ರಿ, ನಮ್ಮ ಆಧುನಿಕ ಬದುಕಿನಲ್ಲಿ ಹಲವಾರು ಜಂಜಾಟಗಳು, ತೊಂದರೆಗಳು, ತುಮುಲಗಳ ಮಧ್ಯದಲ್ಲಿ ಏನಾಗುತ್ತೆ, ಮಾನಸಿಕ ಆರೋಗ್ಯ ಅನ್ನೋದು ಬಹಳಷ್ಟು ಹದಗೆಟ್ಟಿರುತ್ತೆ. ಒಟ್ಟಾರೆಯಾಗಿ ಆರೋಗ್ಯ ಅಂದ್ರೆ ಏನ್ರಿ? ದೇಹ ಮತ್ತು ಮನಸ್ಸು ಎರಡೂ ಸುಸ್ಥಿತಿಯಲ್ಲಿರುವುದಕ್ಕೆ ಆರೋಗ್ಯ ಅಂತ ಕರಿತೀವಿ. ವ್ಯಕ್ತಿ ತನ್ನ ಆಕಾಂಕ್ಷೆಗಳು ಮತ್ತು ಗುರಿಗಳನ್ನು ಸಾಧಿಸಲು ಆತ್ಮವಿಶ್ವಾಸದಿಂದ ತನ್ನ ಸಾಮರ್ಥ್ಯಗಳಿಗನುಗುಣವಾಗಿ ಕಾರ್ಯನಿರ್ವಹಿಸುವ ಶಕ್ತಿ ಮಾತ್ರವಲ್ಲದೆ ಸಮಾಜದಲ್ಲಿ ಇತರರೊಡನೆ ಪರಿಣಾಮಕಾರಿಯಾಗಿ ಬಾಳುವ ಶಕ್ತಿಯನ್ನು ಮಾನಸಿಕ ಆರೋಗ್ಯವು ಒಳಗೊಂಡಿದೆ. ನೋಡ್ರಿ, ಮಾನಸಿಕ ಆರೋಗ್ಯ ಅಂದ್ರೆ ಏನು? ವ್ಯಕ್ತಿ ತನ್ನ ಕಾರ್ಯಗಳನ್ನು ತಾನು ಮಾಡೋದ್ರ ಜೊತೆಗೆ ತನ್ನ ಗುರಿ ಉದ್ದೇಶಗಳನ್ನ ಈಡೇರಿಸಿಕೊಳ್ಳುವುದರ ಜೊತೆ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಇತರರೊಂದಿಗೆ ಪರಿಣಾಮಕಾರಿಯಾಗಿ ಬಾಳುವಂಥ ಶಕ್ತಿಗೆ ನಾವು ಮಾನಸಿಕ ಆರೋಗ್ಯ ಅಂತ ಕರಿತೀವಿ. ಹಾಗಾದ್ರೆ ಇನ್ನೊಂದು ಅರ್ಥವನ್ನು ನೋಡೋಣ್ರಿ. ಮಾನಸಿಕ ಆರೋಗ್ಯ ಅಂದ್ರೆ ಏನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿಯು ತನ್ನೊಂದಿಗೆ ತಾನು ಮತ್ತು ತನ್ನ ಪರಿಸರದ ಜನರೊಂದಿಗೆ ಹೊಂದಾಣಿಕೆಯ ಮನೋಭಾವದಿಂದ ಬಾಳಲು ಸಮರ್ಥನಾಗಿದ್ದರೆ ಅವನನ್ನು ಮಾನಸಿಕ ಆರೋಗ್ಯವಂತ ವ್ಯಕ್ತಿ ಎನ್ನುವರು. ನೋಡ್ರಿ, ಮಾನಸಿಕ ಆರೋಗ್ಯವಂತ ವ್ಯಕ್ತಿ ಅಥವಾ ಮಾನಸಿಕ ಆರೋಗ್ಯ ಅಂದ್ರೆ ಒಬ್ಬ ವ್ಯಕ್ತಿ ತನ್ನೊಂದಿಗೆ ತಾನು ಮತ್ತು ತನ್ನ ಪರಿಸರದ ಇತರ ಜನರೊಂದಿಗೆ ಹೊಂದಾಣಿಕೆ ಮಾಡುವಂಥ ಮನೋಭಾವನೆಯನ್ನು ಹೊಂದಿರಬೇಕು, ಆ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಂಡಿರ್ಬೇಕು. ಅಂದಾಗ ಮಾತ್ರ ಅವನನ್ನು ನಾವು ಮಾನಸಿಕ ಆರೋಗ್ಯವಂತ ವ್ಯಕ್ತಿ ಅಂತ ಕರಿತೀವಿ. ಮಾನಸಿಕ ಆರೋಗ್ಯದ ಮಹತ್ವ. ಮಾನಸಿಕ ಆರೋಗ್ಯವು ವ್ಯಕ್ತಿಯಲ್ಲಿ ಸಾಮರ್ಥ್ಯಗಳ ಬೆಳವಣಿಗೆಯನ್ನುಂಟು ಮಾಡುತ್ತದೆ. ಮಾನಸಿಕ ಆರೋಗ್ಯವು ಧನಾತ್ಮಕ ಮನೋಭಾವನೆಯನ್ನು ಬೆಳೆಸುತ್ತದೆ. ಮಾನಸಿಕ ಆರೋಗ್ಯವು ಸಂತೋಷವನ್ನು ಪಡೆಯಲು ಸಹಕಾರಿಯಾಗಿದೆ. ಒಬ್ಬ ವ್ಯಕ್ತಿಯು ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ಅವನು ಸಂತೋಷದಿಂದ ಬಾಳಲು ಸಾಧ್ಯವಾಗುತ್ತದೆ. ಮಾನಸಿಕ ಆರೋಗ್ಯವು ಸಮಗ್ರ ವಿಕಾಸ ಹೊಂದುವಂತೆ ಮಾಡುವುದು. ಮಾನಸಿಕವಾಗಿ ವ್ಯಕ್ತಿ ಆರೋಗ್ಯವಾಗಿದ್ದರೆ ಮಾತ್ರ ಅವನು ಸಮಗ್ರವಾದ ವಿಕಾಸವನ್ನು ಹೊಂದಲು ಸಾಧ್ಯವಾಗುತ್ತದೆ.
ವ್ಯಕ್ತಿಯು ತಾನು ಬಾಳುವ ಸಮಾಜದೊಡನೆ ಪರಿಣಾಮಕಾರಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಬಾಳಲು ಸಾಧ್ಯವಾಗುತ್ತದೆ. ಒಂದು ವೇಳೆ ವ್ಯಕ್ತಿ ಮಾನಸಿಕವಾಗಿ ಆರೋಗ್ಯವಾಗಿರಲಿಲ್ಲ ಅಂದ್ರೆ ಅವನು ತನ್ನ ಸಮಾಜದೊಂದಿಗೆ, ತನ್ನ ಪರಿಸರದೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ವ್ಯಕ್ತಿಯು ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಸಮಾಜದೊಡನೆ ಪರಿಣಾಮಕಾರಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಬದುಕಲು ಸಾಧ್ಯವಾಗುತ್ತದೆ. ನೆಕ್ಸ್ಟ್, ವ್ಯಕ್ತಿಯನ್ನು ಸೃಜನಾತ್ಮಕ ಹಾಗೂ ರಚನಾತ್ಮಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುತ್ತದೆ. ಈ ಒಂದು ಮಾನಸಿಕ ಆರೋಗ್ಯ ಏನು ಮಾಡ್ತ್ರಿ? ಒಬ್ಬ ವ್ಯಕ್ತಿಯನ್ನ ಸೃಜನಾತ್ಮಕ ಹಾಗೂ ರಚನಾತ್ಮಕ ಚಟುವಟಿಕೆಯಲ್ಲಿ ತೊಡಗುವಂತೆ, ಪಾಲ್ಗೊಳ್ಳುವಂತೆ ಮಾಡುತ್ತಾ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯು ಸ್ವಯಂ ಮೌಲ್ಯಮಾಪನವನ್ನು ಮಾಡಿಕೊಳ್ಳುವುದರ ಮೂಲಕ ತನ್ನ ವರ್ತನೆಗಳನ್ನು ಸುಧಾರಿಸಿಕೊಳ್ಳುತ್ತಾನೆ. ತನ್ನ ವರ್ತನೆಗಳಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಅವುಗಳನ್ನ ಸುಧಾರಿಸ್ಕೋತಾರೆ ಮಾನಸಿಕ ಆರೋಗ್ಯವಂತ ವ್ಯಕ್ತಿಗಳು. ವ್ಯಕ್ತಿಯಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಈ ಒಂದು ಮಾನಸಿಕ ಆರೋಗ್ಯವು ವ್ಯಕ್ತಿಯಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸ್ತೈತಿ. ನೆಕ್ಸ್ಟ್, ವ್ಯಕ್ತಿಯ ಚಟುವಟಿಕೆಗಳಿಗೆ ನಿರ್ದಿಷ್ಟ ಉದ್ದೇಶಗಳಿರುತ್ತವೆ. ಈಗ ಏನಾದರೂ ಮಾನಸಿಕ ಆರೋಗ್ಯವಂತ ವ್ಯಕ್ತಿ ಏನಾದರೂ ಒಂದು ಚಟುವಟಿಕೆ ಮಾಡಕತ್ತಾನಂದ್ರೆ ಅದಕ್ಕೆ ನಿರ್ದಿಷ್ಟವಾದ ಗುರಿ ಉದ್ದೇಶಗಳು ಇರ್ತಾವು. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯು ಸಮಾಜದ ಒಳಿತಿಗಾಗಿ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ನೀಡಬಲ್ಲವನಾಗಿರುತ್ತಾನೆ. ವ್ಯಕ್ತಿ ತನ್ನ ಮಿತಿಗಳನ್ನು ಅರಿಯಲು ಸಹಕಾರಿಯಾಗಿದೆ. ಮಾನಸಿಕ ಆರೋಗ್ಯವು ವ್ಯಕ್ತಿಗೆ ತನ್ನ ಮಿತಿಗಳನ್ನು, ತನ್ನ ಲೋಪದೋಷಗಳನ್ನು, ತನ್ನ ಲಿಮಿಟೇಷನ್ನ ತಿಳಿದುಕೊಳ್ಳಲು, ಅರಿಯಲು ಸಹಕಾರಿಯಾಗಿದೆ. ಮಾನಸಿಕ ಆರೋಗ್ಯವಂತ ವ್ಯಕ್ತಿ ಉತ್ತಮ ಹವ್ಯಾಸಗಳನ್ನು ಹೊಂದಿರುತ್ತಾನೆ. ನೋಡ್ರಿ, ಮಾನಸಿಕವಾಗಿ ವ್ಯಕ್ತಿ ಆರೋಗ್ಯವಾಗಿದ್ದರೆ ಅವನು ಉತ್ತಮವಾದ ಒಳ್ಳೆಯ ಹವ್ಯಾಸಗಳನ್ನು ಹೊಂದಿರ್ತಾನ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯು ಹೊಂದಾಣಿಕೆಯ ಮನೋಭಾವನೆ ಉಳ್ಳವನಾಗಿರುತ್ತಾನೆ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯಲ್ಲಿ ಸಂವೇಗಗಳು ನಿಯಂತ್ರಣದಲ್ಲಿರುತ್ತವೆ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯು ಆಶಾವಾದಿಯಾಗಿರುತ್ತಾನೆ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಯು ತನ್ನ ವೃತ್ತಿಯ ಬಗ್ಗೆ ಬದ್ಧತೆಯನ್ನು ಹೊಂದಿರುತ್ತಾನೆ. ತಾನು ಮಾಡುವ ಕೆಲಸದ ಬಗ್ಗೆ, ತನ್ನ ವೃತ್ತಿಯ ಬಗ್ಗೆ ಬದ್ಧತೆಯನ್ನು ಹೊಂದಿರುತ್ತಾರೆ. ಸಮಸ್ಯೆಗಳನ್ನು ನಿವಾರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಮಾನಸಿಕ ಆರೋಗ್ಯವಂತ ವ್ಯಕ್ತಿಗಳಿಗೆ ಏನಾದರೂ ಸಮಸ್ಯೆಗಳೆದುರಾದ್ರೆ ಆ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂಥ ಸಾಮರ್ಥ್ಯವನ್ನು ಅವರು ಹೊಂದಿರ್ತಾರೆ. ಇದಿಷ್ಟು ಕೂಡ ಮಾನಸಿಕ ಆರೋಗ್ಯದ ಮಹತ್ವವಾಗಿದೆ. ನೆಕ್ಸ್ಟ್ ಕ್ವಶನ್, ಮಾನಸಿಕ ಆರೋಗ್ಯವನ್ನು ಪ್ರೋತ್ಸಾಹಿಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teachers in promoting mental health. ಪೀಠಿಕೆ: ಮಕ್ಕಳ ಮಾನಸಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಶಾಲೆ ಮತ್ತು ಶಿಕ್ಷಕರು ಮಹತ್ವದ ಪಾತ್ರವನ್ನು ನಿರ್ವಹಿಸಬೇಕಾಗುತ್ತದೆ. ಮಕ್ಕಳು ತಮ್ಮ ಹೆಚ್ಚಿನ ಸಮಯವನ್ನು ಶಾಲೆಯಲ್ಲಿ ಕಳೆಯುತ್ತಾರೆ. ರಾಷ್ಟ್ರದ ಭಾವಿ ಪ್ರಜೆಗಳನ್ನು ರೂಪಿಸಬೇಕಾಗಿರುವ ಶಿಕ್ಷಕ ಪ್ರತಿಯೊಬ್ಬ ವಿದ್ಯಾರ್ಥಿಯು ಆರೋಗ್ಯಕರ ಮನಸ್ಸು ಮತ್ತು ಶರೀರವನ್ನು ಹೊಂದುವಂತೆ ಮಾಡಬೇಕಾಗಿದೆ. ಈ ಕೆಳಗಿನ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಮಕ್ಕಳಲ್ಲಿ ಮಾನಸಿಕ ಆರೋಗ್ಯವನ್ನು ಕಾಪಾಡಬಹುದಾಗಿದೆ. ಯಾವೆಲ್ಲ ಅಂಶಗಳನ್ನು ನಾವು ಬಳಸೋದ್ರ ಮೂಲಕ ಮಕ್ಕಳಲ್ಲಿ ಮಾನಸಿಕ ಆರೋಗ್ಯವನ್ನು ಕಾಪಾಡಬಹುದು ಅನ್ನೋದನ್ನು ನೋಡೋಣ್ರಿ. ಈಗ ಫಸ್ಟ್ ಒನ್, ಶಾಲಾ ವಾತಾವರಣ. ಮಕ್ಕಳಲ್ಲಿ ಧನಾತ್ಮಕವಾದ ಮನೋಧೋರಣೆಗಳನ್ನು ಬೆಳೆಸುವಲ್ಲಿ ಶಾಲಾ ವಾತಾವರಣವು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಜಾತೀಯತೆ, ಮತೀಯ ಭಾವನೆಗಳಿಂದ ಮುಕ್ತವಾಗಿರಬೇಕು. ಶಾಲೆಯ ವಾತಾವರಣ ಹೆಂಗಿರ್ಬೇಕ್ರಿ? ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಯಾವುದೇ ಮತೀಯ ಭೇದ ಭಾವ ಇಲ್ಲದೆ ಮುಕ್ತವಾದ ವಾತಾವರಣವಿರಬೇಕು. ಭದ್ರತೆಯ ಭಾವನೆಗಳನ್ನು ಉಂಟು ಮಾಡಬೇಕು. ಶಾಲೆಯ ವಾತಾವರಣ ಹೆಂಗಿರ್ಬೇಕ್ರಿ? ಮಕ್ಕಳಿಗೆ ಭದ್ರತೆಯ ಮನೋಭಾವನೆಯನ್ನು ಉಂಟು ಮಾಡಬೇಕು. ಭಯ, ಉದ್ವೇಗ ಮತ್ತು ಆಶಾಭಂಗಗಳಿಂದ ಮುಕ್ತವಾದಂತಹ ಹಾಗೂ ತರಗತಿಯ ಕಲಿಕೆಗೆ ಪೂರಕವಾದಂತಹ ವಾತಾವರಣವನ್ನು ಒದಗಿಸಬೇಕು. ನಮ್ಮ ಶಾಲಾ ವಾತಾವರಣ ಹೆಂಗಿರ್ಬೇಕ್ರಿ? ನಮ್ಮ ತರಗತಿಯ ಕಲಿಕೆಗೆ ಅನುಕೂಲವಾಗುವಂತೆ, ಪೂರಕವಾದಂತೆ ಶಾಲಾ ವಾತಾವರಣವನ್ನು ನಾವು ರೂಪಿಸಬೇಕು ಶಿಕ್ಷಕರಾದವರು. ನೆಕ್ಸ್ಟ್, ಪ್ರಜಾಸತ್ತಾತ್ಮಕ ವಾತಾವರಣ. ಶಾಲೆ ಒಂದು ಸಂಸ್ಥೆಯಾಗಿ ಪ್ರಜಾಸತ್ತಾತ್ಮಕ ತತ್ವಗಳ ಆಧಾರದ ಮೇಲೆ ಕಾರ್ಯನಿರ್ವಹಿಸಬೇಕು. ಶಾಲೆಯು ಒಂದು ಸಂಸ್ಥೆ. ಈ ಶಾಲಾ ಸಂಸ್ಥೆ ಅನ್ನೋದೇನು ಪ್ರಜಾಸತ್ತಾತ್ಮಕ ವಾತಾವರಣದ ಆಧಾರದ ಮೇಲೆ ಕಾರ್ಯವನ್ನು ನಿರ್ವಹಿಸಬೇಕು. ಶಾಲೆಯ ಪ್ರತಿಯೊಂದು ಚಟುವಟಿಕೆಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲು ಅವಕಾಶವಿರಬೇಕು. ಶಾಲೆಯ ಸಮಸ್ಯೆಗಳನ್ನು ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಮುಕ್ತವಾಗಿ ಚರ್ಚಿಸಬೇಕು. ಶಾಲೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಆ ಶಾಲೆಯ ಸಮಸ್ಯೆಗಳನ್ನು ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಮುಕ್ತವಾಗಿ ಚರ್ಚಿಸಿ ವಿದ್ಯಾರ್ಥಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತೀರ್ಮಾನಗಳನ್ನು ಕೈಗೊಳ್ಳಬೇಕು. ಅವಾಗ ಏನಾಗುತ್ತೆ? ಶಾಲಾ ವಾತಾವರಣ ಉತ್ತಮವಾಗಿರುತ್ತೆ. ನೆಕ್ಸ್ಟ್, ಸಹಪಠ್ಯ ಚಟುವಟಿಕೆಗಳಿಗೆ ಅವಕಾಶ. ಶಾಲೆಗಳಲ್ಲಿ ನಿರಂತರವಾಗಿ ಆಟಗಳು, ಚರ್ಚೆ, ನಾಟಕಗಳು, ಶೈಕ್ಷಣಿಕ ವಸ್ತು ಪ್ರದರ್ಶನಗಳು, NCC, NSS, scout guides ಮೊದಲಾದ ಚಟುವಟಿಕೆಗಳನ್ನು ಸಂಘಟಿಸುವುದರ ಮೂಲಕ ಎಲ್ಲ ಮಕ್ಕಳಿಗೂ ಕೂಡ ಅವರು ಇಷ್ಟಕ್ಕನುಸಾರವಾಗಿ ಪಾಲ್ಗೊಳ್ಳುವ ಅವಕಾಶವನ್ನು ನೀಡಬೇಕು. ಮಗು ಮಾನಸಿಕವಾಗಿ ಆರೋಗ್ಯವಾಗಿರ್ಬೇಕಂದ್ರೆ ಮಕ್ಕಳಿಗೆ ತಮಗಿಷ್ಟ ಬಂದ ಕೆಲಸವನ್ನು ಮಾಡೋಕೆ ನಾವು ಪ್ರೋತ್ಸಾಹವನ್ನು ಕೊಡಬೇಕು. ಯಾವುದೇ ಒಂದು ಕೆಲಸವನ್ನು ಬಲವಂತವಾಗಿ ಮಾಡಿಸದೆ ಮಕ್ಕಳಿಗೆ ಇಷ್ಟ ಆದಂಥ ಕೆಲಸನ ಮಾಡೋಕೆ ಬಿಟ್ರಾಗ ಏನಾಗುತ್ತೆ ರೀ? ಅವ್ರು ಮಾನಸಿಕವಾಗಿ ಖುಷಿಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆವಾಗ ಮಾನಸಿಕ ಆರೋಗ್ಯವು ಸುಧಾರಣೆ ಆಗ್ತೈತಿ. ನೆಕ್ಸ್ಟ್ ಒನ್, ಶಿಕ್ಷಕರ ಪಾತ್ರ. ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ ಸ್ನೇಹಿತ, ತತ್ವಜ್ಞಾನಿ ಹಾಗೂ ಮಾರ್ಗದರ್ಶಕನಾಗಿರಬೇಕು. ಶಾಲೆಯ ಎಲ್ಲ ವಿದ್ಯಾರ್ಥಿಗಳನ್ನು ಸಮಾನವಾಗಿ ಕಾಣಬೇಕು. ಇದು ಭಾಳ ಇಂಪಾರ್ಟೆಂಟ್ ರೀ. ಟೀಚರ್ಸು ತಾರತಮ್ಯ ಮಾಡಬಾರ್ದು, ನಾವು ಎಲ್ಲ ವಿದ್ಯಾರ್ಥಿಗಳನ್ನು ಸಮಾನವಾಗಿ ಕಾಣಬೇಕು. ಜೀವನದ ನೈಜತೆಗಳನ್ನು ಎದುರಿಸುವಂತೆ ವಿದ್ಯಾರ್ಥಿಗಳಲ್ಲಿನ ಆತ್ಮವಿಶ್ವಾಸವನ್ನು ಮೂಡಿಸಬೇಕು. ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಬರ್ಬೋದು, ನೈಜ ಜೀವನದ ಸಮಸ್ಯೆಗಳಾಗಿರ್ಬೋದು, ಏನೇ ಬಂದರೂ ಅದನ್ನು ಎದುರಿಸುವಂಥ ಆತ್ಮವಿಶ್ವಾಸವನ್ನು ನಾವು ಶಿಕ್ಷಕರಾದವರು ವಿದ್ಯಾರ್ಥಿಗಳಲ್ಲಿ ಮೂಡಿಸಬೇಕು. ವಿದ್ಯಾರ್ಥಿಗಳಲ್ಲಿ ಸಹಕಾರ, ಸಹನೆ, ಅಂತಃಸ್ಫೂರ್ತಿ ಹಾಗೂ ಸಾಮೂಹಿಕ ಭಾಗವಹಿಸುವಿಕೆ ಬೆಳೆಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಬೇಕು. ಶಿಕ್ಷಕರು ಏನು ಮಾಡ್ಬೇಕ್ರಿ? ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಭಾಗವಹಿಸುವಂತೆ ಮಾಡಬೇಕು. ಸಹಕಾರ ಮನೋಭಾವನೆ, ಅಂತಃಸ್ಫೂರ್ತಿ ಮುಂತಾದ ಗುಣಗಳನ್ನು ಬೆಳೆಸುವಂಥ ಕೆಲಸವನ್ನು ಶಿಕ್ಷಕರು ಮಾಡಬೇಕು. ಇದರಿಂದ ಏನಾಗುತ್ತೆ? ಮಕ್ಕಳಲ್ಲಿ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ.
ನೆಕ್ಸ್ಟ್ ಪಾಯಿಂಟ್, ವೈವಿಧ್ಯಮಯ ಆಸಕ್ತಿಗಳು. ಶಿಕ್ಷಕನು ವಿದ್ಯಾರ್ಥಿಗಳಲ್ಲಿ ಕ್ರೀಡೆ, ಓದುಗಾರಿಕೆ, ಕಲೆ ಮುಂತಾದ ವಿವಿಧ ರೀತಿಯ ಹವ್ಯಾಸಗಳನ್ನು ಪ್ರೋತ್ಸಾಹಿಸುವುದರ ಮೂಲಕ ಅವರಲ್ಲಿ ಆರೋಗ್ಯಯುತವಾದ ಮನೋಧೋರಣೆಯನ್ನು ಬೆಳೆಸಬೇಕು. ನಾವೇನು ಮಾಡ್ಬೇಕ್ರಿ, ಮಕ್ಕಳಿಗೆ ಅವರ ಆಸಕ್ತಿ ಇರುವಂಥ ಕೆಲಸಗಳನ್ನು ಮಾಡಿಸೋದ್ರ ಮೂಲಕ, ವೈವಿಧ್ಯಮಯ ಚಟುವಟಿಕೆಗಳನ್ನು ನೀಡೋದ್ರ ಮೂಲಕ ಮಾನಸಿಕ ಆರೋಗ್ಯವನ್ನು ಸುಧಾರಣೆ ಮಾಡಬೇಕು ಶಿಕ್ಷಕರಾದವರು. ನೆಕ್ಸ್ಟ್ ಆರನೇ ಪಾಯಿಂಟ್, ಲೈಂಗಿಕ ಮತ್ತು ನೈತಿಕ ಶಿಕ್ಷಣದ ಅವಕಾಶ. ಹದಿಹರೆಯದವರ ಹೆಚ್ಚಿನ ಸಮಸ್ಯೆಗಳಿಗೆ ನೈತಿಕ ಘರ್ಷಣೆಗಳು ಕಾರಣವಾಗಿವೆ. ಇವು ಮಾನಸಿಕ ತೊಂದರೆಗಳನ್ನುಂಟು ಮಾಡುತ್ತವೆ ಹಾಗೂ ಮಕ್ಕಳ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುತ್ತವೆ. ಆದ್ದರಿಂದ ಶಾಲೆಗಳಲ್ಲಿ ಲೈಂಗಿಕ ಹಾಗೂ ನೈತಿಕ ಶಿಕ್ಷಣವನ್ನು ಪಠ್ಯಕ್ರಮದ ಒಂದು ಅವಿಭಾಜ್ಯ ಅಂಗವಾಗಿರಬೇಕು. ನೋಡ್ರಿ, ಒಟ್ಟಾರೆಯಾಗಿ ಮಕ್ಕಳಲ್ಲಿ ಏನು ಸಮಸ್ಯೆ ಆಗುತ್ತಪ್ಪ ಅಂದ್ರೆ ಲೈಂಗಿಕ ಮತ್ತು ನೈತಿಕ ಶಿಕ್ಷಣದ ಅವಶ್ಯಕತೆ ಐತ್ರಿ. ಮಕ್ಕಳು ಏನು ಮಾಡ್ತಾರೆ, ಹಲವಾರು ನೈತಿಕ ಘರ್ಷಣೆ ತೊಂದರೆಗಳಿಂದಾಗಿ ಏನು ಮಾಡ್ತಾರೆ, ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾರ. ಅದಕ್ಕೋಸ್ಕರ ನಾವು ಶಾಲೆಗಳಲ್ಲಿ ಪಠ್ಯಕ್ರಮದ ಒಂದು ಅಂಗವನ್ನಾಗಿ ನೈತಿಕ ಹಾಗೂ ಲೈಂಗಿಕ ಶಿಕ್ಷಣದ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಅಂದಾಗ ಮಕ್ಕಳು ಮಾನಸಿಕವಾಗಿ ಆರೋಗ್ಯವಾಗಿ ಇರ್ತಾರೆ. ನೆಕ್ಸ್ಟ್ ಪಾಯಿಂಟ್, ಕಲೆ ಮತ್ತು ಕರಕುಶಲ ಶಿಕ್ಷಣ. ಸಂವೇಗಾತ್ಮಕ ಉದ್ವೇಗಗಳು ಮತ್ತು ಮಾನಸಿಕ ಒತ್ತಡಗಳಿಂದ ಮುಕ್ತರಾಗಲು ಮಾನಸಿಕ ಆರೋಗ್ಯ ಕಾರ್ಯಕ್ರಮದಡಿಯಲ್ಲಿ ಶಾಲಾ ಮಕ್ಕಳಿಗೆ ಕಲೆ ಮತ್ತು ಕರಕುಶಲ ಶಿಕ್ಷಣಗಳಿಗೆ ವ್ಯವಸ್ಥೆ ಮಾಡಿಕೊಡಬೇಕು. ನೋಡ್ರಿ, ನಾವು ಶಾಲಾ ಶಿಕ್ಷಣದಲ್ಲಿ ಮಕ್ಕಳಿಗೋಸ್ಕರ ಕಲೆ ಮತ್ತು ಕರಕುಶಲ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು, ಅವಕಾಶವನ್ನು ಮಾಡಿಕೊಡ್ಬೇಕು. ಆ ಮೂಲಕ ಮಕ್ಕಳ ಮಾನಸಿಕ ಆರೋಗ್ಯವನ್ನು ಸುಧಾರಿಸಬಹುದು. ನೆಕ್ಸ್ಟ್ ಪಾಯಿಂಟ್, ಸ್ವಾತಂತ್ರ್ಯ ಮತ್ತು ಶಿಸ್ತು. ಶಾಲೆಯಲ್ಲಿ ಸ್ವತಂತ್ರದ ವಾತಾವರಣವಿರಬೇಕು. ಶಾಲೆಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷೆಯನ್ನು ಬಳಸದೆ ಮಕ್ಕಳಲ್ಲಿ ಪ್ರಜಾಸತ್ತಾತ್ಮಕ ತತ್ವಗಳ ಆಧಾರದ ಮೇಲೆ ಸ್ವಯಂ ಶಿಸ್ತನ್ನು ರೂಢಿಸಲು ಪ್ರಯತ್ನಿಸಬೇಕು. ಶಿಕ್ಷಕರಾದ ನಾವು ಮಕ್ಕಳಲ್ಲಿ ಸ್ವತಂತ್ರವಾದ ವಾತಾವರಣವನ್ನು ನೀಡಬೇಕು. ಅದರ ಜೊತೆಗೆ ಮಕ್ಕಳು ಸ್ವಯಂ ಶಿಸ್ತನ್ನು ಬೆಳೆಸಿಕೊಳ್ಳುವಂತೆ ಮಾಡಬೇಕು. ಆ ಮೂಲಕ ಮಕ್ಕಳ ಮಾನಸಿಕ ಆರೋಗ್ಯವನ್ನು ಸುಧಾರಿಸಬಹುದು. ನೆಕ್ಸ್ಟ್ ಒಂದು ಮಾರ್ಗದರ್ಶನ. ಶೈಕ್ಷಣಿಕ, ವೃತ್ತಿ ಹಾಗೂ ವೈಯಕ್ತಿಕ ಮಾರ್ಗದರ್ಶನಗಳನ್ನು ನೀಡಬೇಕು ಮತ್ತು ಸಲಹಾ ಸೇವೆಗಳಿಗೆ ವ್ಯವಸ್ಥೆ ಇರಬೇಕು. ಮಕ್ಕಳು ಆತ್ಮವಿಶ್ವಾಸ ಬೆಳೆಸಿಕೊಳ್ಳಲು ಅವರಿಗೆ ಸೂಕ್ತವಾದ ಮಾರ್ಗದರ್ಶನವನ್ನು ನೀಡಬೇಕು. ಶಿಕ್ಷಕರಾದ ನಾವು ಮಕ್ಕಳಿಗೆ ಸೂಕ್ತವಾದ ಮಾರ್ಗದರ್ಶನವನ್ನು ನೀಡೋದ್ರ ಮೂಲಕ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಆ ಮೂಲಕ ಮಾನಸಿಕ ಆರೋಗ್ಯವನ್ನು ಸುಧಾರಿಸಬಹುದು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಧನಾತ್ಮಕ ಮನೋಭಾವನೆಯನ್ನು ಬೆಳೆಸಲು ಸಹಕಾರಿಯಾಗುವಂತಹ ಮಾರ್ಗದರ್ಶನವನ್ನು ನೀಡಬೇಕು. ಈ ಮೇಲ್ಕಂಡ ಎಲ್ಲ ಕ್ರಮಗಳ ಮೂಲಕ ವಿದ್ಯಾರ್ಥಿಗಳು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಹಾಗೂ ಸಂವೇಗಾತ್ಮಕವಾಗಿ ಬೆಳೆಯುವುದರ ಮೂಲಕ ತಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆ ಮಾಡಬಹುದಾಗಿದೆ. ಈ ಎಲ್ಲ ಅಂಶಗಳು ಕೂಡ ನಾ ಇದುವರೆಗೂ ಏನು ಹೇಳಿಲ್ಲ, ಇವೆಲ್ಲವೂ ಕೂಡ ಮಾನಸಿಕ ಆರೋಗ್ಯವನ್ನು ಸುಧಾರಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುವಂಥ ಅಂಶಗಳಾಗಿವೆ.
ನೆಕ್ಸ್ಟ್ ಕ್ವಶನ್, ಉತ್ತಮ ನಾಯಕ ಶಿಕ್ಷಕನ ಗುಣಗಳು. ಶಿಕ್ಷಕ ತಾನು ಬೋಧಿಸುವ ವಿಷಯದಲ್ಲಿ ಪಾಂಡಿತ್ಯವನ್ನು ಹೊಂದಿರಬೇಕು. ಒಬ್ಬ ಉತ್ತಮ ಶಿಕ್ಷಕನು ತಾನು ಬೋಧಿಸುವಂಥ ವಿಷಯದಲ್ಲಿ ಪಾಂಡಿತ್ಯವನ್ನು ಹೊಂದಿರಬೇಕು. ಶಿಕ್ಷಕ ತನ್ನ ಸಹೋದ್ಯೋಗಿಗಳೊಂದಿಗೆ, ಪೋಷಕರೊಂದಿಗೆ ಹಾಗೂ ಸಮಾಜದ ಸಂಘ ಸಂಸ್ಥೆಗಳೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿರಬೇಕು. ಒಬ್ಬ ಶಿಕ್ಷಕ ಏನು ಮಾಡ್ಬೇಕ್ರಿ? ತನ್ನ ಸಹೋದ್ಯೋಗಿಗಳೊಂದಿಗೆ, ಪೋಷಕರೊಂದಿಗೆ, ಮಕ್ಕಳೊಂದಿಗೆ, ಸಮಾಜದ ಸಂಘ ಸಂಸ್ಥೆಗಳೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿರಬೇಕು, ಒಳ್ಳೆಯ ಸಂಬಂಧವನ್ನು ಹೊಂದಿರಬೇಕು. ನೆಕ್ಸ್ಟ್, ಶಿಕ್ಷಕರು ಆತ್ಮವಿಶ್ವಾಸ ಉಳ್ಳವರಾಗಿರಬೇಕು. ಶಿಕ್ಷಕರಲ್ಲಿ ಆತ್ಮವಿಶ್ವಾಸ ಇರಬೇಕ್ರಿ. ಆತ್ಮವಿಶ್ವಾಸ ಇಲ್ಲಾಂದ್ರೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋಕೆ ಸಾಧ್ಯ ಆಗಂಗಿಲ್ಲ. ಆದ್ದರಿಂದ ಒಬ್ಬ ಶಿಕ್ಷಕನು ಆತ್ಮವಿಶ್ವಾಸ ಉಳ್ಳವನಾಗಿರಬೇಕು. ನೆಕ್ಸ್ಟ್ ಒನ್, ಸಂವೇಗಾತ್ಮಕ ಸ್ಥಿರತೆ ಹೊಂದಿರಬೇಕು. ಸಂವೇಗಗಳು it means ಭಾವನೆಗಳು. ಭಾವನೆಗಳಲ್ಲಿ ಏರುಪೇರುಗಳಾಗಬಾರ್ದು, ಭಾವನೆಗಳಲ್ಲಿ ಸ್ಥಿರತೆ ಇರಬೇಕು. ಸಂವೇಗಾತ್ಮಕ ಸ್ಥಿರತೆಯನ್ನು ಶಿಕ್ಷಕರು ಹೊಂದಿರಬೇಕು. ತರಗತಿಯ ಎಲ್ಲ ವಿದ್ಯಾರ್ಥಿಗಳನ್ನು ಸಮಾನವಾಗಿ ಕಾಣಬೇಕು. ಒಬ್ಬ ಶಿಕ್ಷಕ ಏನು ಮಾಡ್ಬೇಕ್ರಿ? ತನ್ನ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ ಸಮಾನವಾಗಿ ಕಾಣಬೇಕು. ನೆಕ್ಸ್ಟ್ ಒನ್, ಸಚ್ಚಾರಿತ್ರ್ಯ ಉಳ್ಳವನಾಗಿದ್ದು ತರಗತಿಯಲ್ಲಿ ಇತರರಿಗೆ ಮಾದರಿಯಾಗಿರಬೇಕು. ಒಬ್ಬ ಶಿಕ್ಷಕ ಹೆಂಗಿರ್ಬೇಕ್ರಿ? ಸಚ್ಚಾರಿತ್ರ ಅಂದ್ರೆ ಒಳ್ಳೆಯ ಚಾರಿತ್ರ್ಯ, ಒಳ್ಳೆಯ ವ್ಯಕ್ತಿತ್ವ ಉಳ್ಳವನಾಗಿರಬೇಕು ಹಾಗೂ ತರಗತಿಯಲ್ಲಿ ಇತರರಿಗೆ ಮಾದರಿಯಾಗಿರಬೇಕು. ಶಿಕ್ಷಕರು ತಮ್ಮ ತರಗತಿಯಲ್ಲಿ ಕಲಿಕೆಗೆ ಪೂರಕವಾದ ವಾತಾವರಣವನ್ನು ರೂಪಿಸಬೇಕು. ಒಬ್ಬ ಉತ್ತಮ ಶಿಕ್ಷಕ ಏನು ಮಾಡ್ಬೇಕ್ರಿ? ತನ್ನ ತರಗತಿಯಲ್ಲಿ ಕಲಿಕೆಗೆ ಪೂರಕವಾದಂತಹ ವಾತಾವರಣವನ್ನು ರೂಪಿಸಬೇಕು. ಉತ್ತಮ ಸಂವಹನ ಸಾಮರ್ಥ್ಯವನ್ನು ಹೊಂದಿರಬೇಕು. ಶಿಕ್ಷಕರು ಏನು ಮಾಡ್ಬೇಕ್ರಿ? ಉತ್ತಮವಾದಂತಹ ಸಂವಹನ ಸಾಮರ್ಥ್ಯವನ್ನು ಹೊಂದಿರಬೇಕು. ಒಬ್ಬ ವಾಗ್ಮಿಯಾಗಿರಬೇಕು. ವಿದ್ಯಾರ್ಥಿಗಳಲ್ಲಿ ಉತ್ತಮವಾದ ಸಂವಹನವನ್ನು ಉತ್ತೇಜಿಸಬೇಕು. ತಾನು ಒಬ್ಬ ಉತ್ತಮ ಸಂವಹನಕಾರನ ಆಗಿರುವುದರ ಜೊತೆಗೆ ವಿದ್ಯಾರ್ಥಿಗಳನ್ನು ಕೂಡ ಉತ್ತಮವಾದ ಸಂವಹನಕಾರರಾಗುವಂತೆ ಉತ್ತೇಜಿಸಬೇಕು, ಪ್ರೋತ್ಸಾಹವನ್ನು ನೀಡಬೇಕು. ಶಿಕ್ಷಕರು ಆಶಾವಾದಿಯಾಗಿರಬೇಕು ಮತ್ತು ಬಹಿರ್ಮುಖ ವ್ಯಕ್ತಿತ್ವವುಳ್ಳವರಾಗಿರಬೇಕು. ಶಿಕ್ಷಕರು ಹೆಂಗಿರ್ಬೇಕು? ಆಶಾವಾದಿಗಳಾಗಿರಬೇಕು ಮತ್ತು ಬಹಿರ್ಮುಖವಾದ ವ್ಯಕ್ತಿತ್ವವುಳ್ಳವರಾಗಿರಬೇಕು. ನೆಕ್ಸ್ಟ್ ಒನ್, ತರಗತಿಯನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿದ್ದು ಸೂಕ್ತವಾದ ನಿರ್ಧಾರಗಳನ್ನು ಕೈಗೊಳ್ಳುವಂತಿರಬೇಕು. ಶಿಕ್ಷಕರು ಏನು ಮಾಡ್ಬೇಕ್ರಿ? ತರಗತಿಯನ್ನು ನಿಯಂತ್ರಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರಬೇಕು ಹಾಗೂ ಸೂಕ್ತವಾದ ನಿರ್ಧಾರವನ್ನು ಕೈಗೊಳ್ಳುವಂತಿರಬೇಕು. ನೆಕ್ಸ್ಟ್ ಒನ್, ವಿದ್ಯಾರ್ಥಿಗಳಿಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಸ್ವತಂತ್ರ ನೀಡಬೇಕು. ವಿದ್ಯಾರ್ಥಿಗಳಿಗೂ ಕೂಡ ಸ್ವಾತಂತ್ರ್ಯವನ್ನು ನೀಡಬೇಕು. ಅವರು ತಮ್ಮ ವಿಚಾರಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಇಂತಹ ಗುಣಗಳನ್ನು ಹೊಂದಿರುವ ಶಿಕ್ಷಕನು ತನ್ನ ತರಗತಿಯನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾನೆ, ಒಬ್ಬ ಉತ್ತಮ ನಾಯಕ ಶಿಕ್ಷಕನಾಗುತ್ತಾನೆ ಎಂದು ಹೇಳಬಹುದಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.